ಯಾರ ಹೆಸರು ಕೇಳಿದ್ರೆ karnataka ಸರ್ಕಾರ, tamilnadu ಸರ್ಕಾರ ಮತ್ತೆ ಕೇರಳ ಸರ್ಕಾರಕ್ಕೆ ತಲೆನೋವಾಗಿತ್ತು. ಮತ್ತೆ ಈ ಮೂರು ಸ್ಟೇಟ್ಗಳು ಯಾರ ಹೆಸರನ್ನ ಕೇಳಿದ್ರೆ ಗಡ ಗಡ ಅಂತ ನಡುಗ್ತಿದ್ರು ಅವರ ಸಮಾಧಿ ಹತ್ರ ಬಂದಿದ್ದೀನಿ. veerappan ಏನು ನಮ್ಮ ಸೈನಿಕರು 24 ಜನರನ್ನ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸಾಯಿಸಿದ್ನೋ ಆ ಪ್ಲೇಸ್ ನೋಡಿ ಇಲ್ಲಿ ಬರುತ್ತೆ. ಇಲ್ಲೇನ್ ನೋಡ್ತಾ ಇದ್ದೀರಾ, ಇದೇನೆ ನೋಡ್ರಿ veerappan ರವರ ಸಮಾಧಿ. veerappan ನಲ್ಲವರ ಕೆಟ್ಟವರ?
நல்ல மனுஷங்க, தெய்வத்துக்கெல்லாம் தெய்வம்.
ನಲ್ಲ ಮನುಷ್ಯಂಗ. ಹಾಂ ಹಾಂ ಹಾಂ
யாருக்கும் கெட்டது அவர் நினச்சதே கிடையாது.
பற்றி ஒரு வார்த்தை பேசுனீங்களா அவ்வளோதான்.
ಹಾಂ
கெட்டவன்னு சொல்கிறவன் கெட்டவனாக தான் இருப்பான். அவனை கெட்டவன்னு சொல்கிறவன் கெட்டவனாக தான் இருப்பானே தவிர நல்லவனாக இருக்க மாட்டான்.
ஒரு சொந்த பந்தம் எதிர்பாடு அவர்கிட்ட கிடையாது.
ಹ್ಞೂ.
நியாயங்கிறது நியாயம்தான். இதைத்தான் பண்ணணும்னா இதைத்தான் செய்வார். என்னை பொறுத்தளவு உலகத்தில் அவர் நல்லவர்.
veerappan ಯಾವ ರೀತಿ ಸತ್ತಿದ್ದು?
எப்படி இறந்தது அவர்?
விஷ வச்சு கொண்டுட்டாங்க, பெரியம்மா விஷ வச்சு கொண்டுட்டாங்க.
விஷம் வச்சா?
ಹಂಗೇನೆ ಇಲ್ಲೇನು ನೋಡ್ತಾ ಇದ್ದೀರಿ, ಮೇಟೂರು ಡ್ಯಾಮ್ಗೆ ನೀರನ್ನು ವೀರಪ್ಪನೇ ಬಿಡಿಸಿರೋದಂತೆ ಇಲ್ಲಿನ ಜನಗಳು ಹೇಳ್ತಾ ಇರೋದು. ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಮಾತ್ರ ಸಖತ್ ಇಂಟ್ರೆಸ್ಟ್ ಆಗಿರುತ್ತೆ, ಯಾರನ್ನೂ ಕೂಡ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಒಂದ್ ಸೈಡಲ್ಲಿ ವೀರಪ್ಪನ ಕಾಡುಗಳ ದಂತಚೋರ ಅಂತ ನಾನಾ ಥರ ಹೆಸರುಗಳಿಂದ ಕರೀತಾರೆ, ಮತ್ತೆ ಇನ್ನೊಂದ್ ಸೈಡಲ್ಲಿ ವೀರಪ್ಪನ್ಗೆ ಬೇರೆ ತರನೇ ಹೆಸರನ್ನ ಕರೀತಾರೆ. ಇವಾಗ ನಾನು ನಿಂತಿರೋ ಡೇಂಜರಸ್ ಕಾಡು ಯಾವ್ದಪ್ಪ ಅಂತಂದ್ರೆ, ಒಂದಾನೊಂದು ಕಾಲದಲ್ಲಿ veerappan ತಿರುಗಾಡ್ತಾ ಇದ್ದಿದ್ದು ಫಾರೆಸ್ಟು. ಸೊ ನೋಡ್ರಿ, ಇಲ್ಲೇನ್ ನೋಡ್ತಾ ಇದ್ದಾರೆ, ಇದೇ ಫಾರೆಸ್ಟ್ನಲ್ಲಿ veerappan ತಿರುಗಾಡ್ತಾ ಇದ್ದಿದ್ದು. ಮತ್ತೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು veerappan ಸಮಾಧಿನ ನಿಮಗೆ ಒಂದ್ಸಲ ತೋರಿಸ್ತೀನಿ. ಸೊ ಮಿಸ್ ಮಾಡದೆ ಫುಲ್ ನೋಡ್ರಿ. ಇವಾಗ ಹೊರಡೋಣ ಬರ್ರಿ veerappan ಊರಿಗೆ.
போடா தினம் புலம்பாத, உன்னை காக்க யாரு இது காடு பதறாத.
ನಿಮಗೆ ಇದೊಂದು ಪ್ಲೇಸ್ ಮಾತ್ರ ಮಿಸ್ ಆಗುತ್ತೆ ತೋರಿಸೋದು. ಸೊ ನೋಡ್ರಿ, ಇದೇನೇ ಪಾಲಾರು. ಇಲ್ಲಿಂದ ಒಂದು ಸ್ವಲ್ಪ ದೂರ ಐತೆ, ಅಲ್ಲಿಗೆ ಜನಗಳನ್ನ ಯಾರನ್ನೂ ಬಿಡಲ್ಲ. veerappan ಏನು ನಮ್ಮ ಸೈನಿಕರು 24 ಜನರನ್ನ ಬಾಂಬ್ ಬ್ಲಾಸ್ಟಲ್ಲಿ ಸಾಯಿಸಿದ್ನೋ ಆ ಪ್ಲೇಸ್ ನೋಡಿ ಇಲ್ಲಿ ಬರುತ್ತೆ. ಹಂಗೇನೆ ಇಲ್ಲಿ ನೋಡ್ರಿ, ಪಾಲಾರ್ ಬ್ರಿಡ್ಜ್ ಕಾಣ್ತಾ ಇದೆ. ಈ ಬ್ರಿಡ್ಜಿಂದ ಪಕ್ಕನೇ ನಮ್ಮ ಪೊಲೀಸ್ ಅಧಿಕಾರಿ ಒಬ್ರನ್ನ veerappan ನೋಡಿ ಅಲ್ಲೊಂದು ಚೆಕ್ ಪೋಸ್ಟ್ ಕಾಣ್ತಾ ಇದ್ದಾರೆ ನಿಮ್ಮ ಮುಂದ್ಗಡೆ, ಅಲ್ಲಿ veerappan. ಸೊ ಅಲ್ಲಿಂದ ಶೂಟ್ ಮಾಡಿದಾಗ ನಮ್ಮ ಪೊಲೀಸ್ ಅಧಿಕಾರಿ ಒಬ್ರು ನೋಡಿ ಇಲ್ಲಿ ಸಾಯ್ತಾರೆ. ಸೊ ನೋಡ್ರಿ, ಪಾಲಾರ್ ನದಿ ಇದಾನೆ. ಇವಾಗ ಇಲ್ಲಿಂದ ನಾವು veerappan ಸಮಾಧಿ ಹತ್ರ ಹೋಗ್ಬೇಕು. ನೋಡ್ಕೊಳ್ಳಿ, ಪಾಲಾರ್ ನದಿ. ಇವಾಗ veerappan ಸಮಾಧಿ ಹತ್ರ ಹೋಗ್ಬೇಕು. ಅಂತೂ ಫೈನಲ್ ಆಗಿ veerappan ಸಮಾಧಿ ಹತ್ರ ಬಂದೇ ಬಿಟ್ವು. ಏನು 30 ವರ್ಷದ ಹಿಂದೆ ಯಾವ ಹೆಸರು ಕೇಳಿದ್ರೆ ಗಡ ಗಡ ಅಂತ ನಡೀತಾ ಇದ್ರು ಜನಗಳು, ಅವರ ಸಮಾಧಿ ಇದೆ ನೋಡ್ರಿ ಇಲ್ಲಿ. ನೋಡ್ರಿ, ಹೆಂಗೇನೆ ಸ್ಟಾರ್ಟಿಂಗ್ ಬಂದ ತಕ್ಷಣ veerappan ನಮಗೆ welcome ಮಾಡ್ತಾ ಇದ್ದಾರೆ. ನೋಡ್ರಿ, veerappan ಫೋಟೋನ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಮತ್ತೆ ಹಂಗೇನೆ ಇಲ್ಲಿ ನೋಡ್ರಿ, ಇದೇನೆ veerappan ಸಮಾಧಿ.
ಅಂತೂ ಫೈನಲ್ ಆಗಿ ಬಂದೇ ಬಿಟ್ವು ನೋಡ್ರಿ veerappan ಅವರ ಸಮಾಧಿ ಹತ್ರ. ಇಲ್ಲೇನು ನೋಡ್ತಾ ಇದ್ದೀರಾ, ಇದೇನೆ ನೋಡ್ರಿ veerappan ರವರ ಸಮಾಧಿ. ಸಮಾಧಿಯ ಪಕ್ಕ ಇದೆ ನೋಡಿ, ಇದು veerappan ರವರ ಅಣ್ಣನ ಸಮಾಧಿ. ಮತ್ತೆ ಅದ್ರ ಪಕ್ಕ ಇರೋದು veerappan ಅವರ ಅಣ್ಣನ ಹೆಂಡತಿಯ ಸಮಾಧಿ. ನೋಡ್ತಾ ಇದ್ರಲ್ಲ ನೋಡಿ, ಇದು veerappan ಅವರ ಅಣ್ಣನ ಮಗನ ಸಮಾಧಿ. ಮತ್ತೆ ಹಂಗೇನೆ ಇಲ್ಲಿ ನೋಡ್ಬೋದು ನೀವು, veerappan ರವರು 18/1/1957ರಲ್ಲಿ ಹುಡ್ತಾರೆ. ಮತ್ತೆ 18/10/2004ರಲ್ಲಿ veerappan ರವರು ಸಾವನ್ನಪ್ತಾರೆ. ನೋಡ್ಗುರು, ದೀಪ ಉರಿತಾನೆ ಐತೆ ಯಾವಾಗ್ಲೂ ಕೂಡ. ಇಲ್ಲಿ ಡೈಲಿ ಪೂಜೆ ನಡೆಯುತ್ತೆ ಅನ್ಸುತ್ತೆ. ಇಲ್ಲಿ ಡೈಲಿ ಪೂಜೆ ನಡೆಯುತ್ತೆ, ಡೈಲಿ ಪೂಜೆ. ಹಾಂ ಹಾಂ ನೋಡ್ರಿ, ಇಲ್ಲಿ ಡೈಲಿ ಪೂಜೆ ನಡೆಯುತ್ತಂತೆ. ಸೊ ನೋಡ್ಬೋದು ನೋಡ್ರಿ, ಹತ್ತಿರದಿಂದ ನಿಮಗೆ veerappan ಸಮಾಧಿಯನ್ನು ತೋರಿಸ್ತಾ ಇದ್ದೀನಿ ಅಣ್ಣ.
ஒரு நாளைக்கு 100 பேர் வராங்க.
ಒಂದು ದಿನಕ್ಕೆ 100 ಜನ.
ಓ ಹಂಗೇನೆ ಇಲ್ಲಿ ನೋಡ್ಬೋದು, ದಿನಕ್ಕೆ 100ಕ್ಕಿಂತ ಜಾಸ್ತಿ ಜನ ಬಂದು veerappan ಸಮಾಧಿ ಹತ್ರ ಬಂದು ಪೂಜೆನ ಮಾಡ್ಕೊ ಹೋಗ್ತಾರಂತೆ. ಮತ್ತೆ ನೋಡ್ಬೋದು, veerappanನ ಸ್ವಲ್ಪ ಜನ ಒಂಥರ ಕರೀತಾರೆ. ಮತ್ತೆ veerappanರವರು ಇಲ್ಲಿ ಸಾಕಷ್ಟು ಸಹಾಯಗಳನ್ನ ಇಲ್ಲಿನ ಊರ್ ಜನಗಳಿಗೆ ಎಲ್ಲರಿಗೂ ಕೂಡ ಮಾಡಿದಾರಂತೆ. ಅದಕ್ಕೋಸ್ಕರ ಇಲ್ಲಿನ ಜನಗಳು veerappanನನ್ನ ದೇವ್ರ ಥರನೇ ಇಲ್ಲೆಲ್ಲ ಟ್ರೀಟನ್ನು ಮಾಡ್ತಾರೆ. ಮತ್ತೆ ಇವಾಗ ಇಲ್ಲಿನ ಜನಗಳ ಹತ್ರ veerappan ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ, veerappanನ ಇಲ್ಲಿನ ಜನಗಳು ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ. ಸೊ ಹಂಗೇನೆ ಇಲ್ಲೊಬ್ರು ತಾತ ಕೂತಿದ್ದಾರೆ, ಈ ತಾತನ್ನ ಕೇಳೋಣ. ತಾತ, veerappan ನಲ್ಲವರ ಕೆಟ್ಟವರ?
நல்ல மனுஷனுங்க, தெய்வத்துக்கெல்லாம் தெய்வம்.
ನಲ್ಲ ಮನುಷ್ಯಂಗ. ಹಾಂ ಹಾಂ ಹಾಂ
யாருக்கும் கெட்டதை அவர் நினச்சதே கிடையாது.
ಹಾಂ ಹಾಂ. ಡೈಲಿ ನೀವು ಇಲ್ಲೇ ಇರ್ತೀರಾ? ಈ ಸಮಾಧಿ ಹತ್ರನೇ ಇರ್ತೀರಾ?
ಡೈಲಿ ಹಿಂಗೆ ಇದ್ರಿಂಗ್ಲಾ ಸಮಾಧಿ ಅಂಡ?
அது காலையில் 7,
ಹಾಂ
ಹಾಂ
6, 7, 7:30, 8 மணிக்கு வருவேன்.
ಹಾಂ.
ಹಾಂ.
5 மணிக்கு போயிடுவார்.
5 ಮಣಿ.
5 ಬೆಳಗ್ಗೆ 7:30 ಅಷ್ಟೊತ್ತು ಬಂತಿರುತ್ತೆ.
இந்நேரம் போயிடுவேன்.
ಹಾಂ,
ம்
ಸಾಯಂಕಾಲ 6:30ಗೆಲ್ಲ ಹೊಂಟೋಗ್ತೀವಿ.
6:30 ಹೊಂಟೋಗ್ತಾರೆ.
ஆ
ಹಾಂ ಹಾಂ. ಇದೆಲ್ಲ veerappan ಅವ್ರದ್ದೇ ಜಮೀನಲ್ವಾ ಇದೆಲ್ಲ ಫುಲ್ಲು?
ஆமாம் ஆமாம்
அண்ணன் மாமியார் வீடு.
அண்ணன் மாமனோட்டு காடு.
ವಾ, ಅವರ ಅಣ್ಣನ ಮಾವ ಅವ್ರದ್ದು.
ಹ್ಞೂ
ஆ
ಹಾಂ ಹಾಂ ಹಾಂ. ಅಂದರೆ veerappan ಅವರ ಅತ್ತಿಗೆ ಅವ್ರದ್ದು ಈ ಜಾಗ ಎಲ್ಲ
ஆ
ஆமாம், இந்த ஊரில் தான் பொண்ணு கட்டினவர் என்ன
ಫುಲ್ಲು. ಹಾಂ ಹಾಂ
அண்ணன் மாமனோட்டு காடு இது.
ಹಾಂ ಹಾಂ ಹಾಂ.
வீரப்பண்ணா பிரதர், அவர்
இந்த செம்ம இதெல்லாம்
ಬ್ರದರ್.
ಹ್ಞೂ.
பிரதரு ஒய்ஃபோடைய
ಹಾಂ ಹಾಂ. ಅಂದರೆ veerappan ಅವರ ಸ್ವಂತದವ್ರು ಎಲ್ಲರನ್ನೂ ಕೂಡ ಇದೇ ಜಾಗದಲ್ಲಿ ಸಮಾಧಿ ಮಾಡೋದಾ? ಹಾಂ ಹಾಂ ಹಾಂ. ಹಂಗೆ.
மித்தவங்களுக்கு சம்மதம் கிடையாதுங்க.
ಹಾಂ, ಅದೇ ಅದೇ ಇವ್ರ ಕುಟುಂಬದವ್ರನ್ನ ಮಾತ್ರ ನೋಡಿ ಇಲ್ಲಿ ಅವ್ರ ಕುಟುಂಬದವ್ರದ್ದು ಆ
இவங்க குடும்பத்துக்கு மட்டும்தான் சம்மதம். மித்தவங்க பூரா அந்த
இப்போ
ವಾರಸ್ಥರು ಯಾರ್ಯಾರು ಇರ್ತಾರೆ ಅವರೆಲ್ಲರನ್ನೂ ಇಲ್ಲಿ ತಗೊಂಡ್ ಸಮಾಧಿ ಮಾಡೋದು.
போங்க
ಮತ್ತೆ ಹಂಗೇನೆ ನೋಡ್ಬೋದು, veerappan ಏನಾದ್ರು ಇದ್ದಿದ್ರೆ ನೋಡ್ರಿ, ನೋಡಿ ಇವ್ರ ಹತ್ರ ಇರೋರು.
அங்கே போய் இப்போ வேறு கேட்டு பாருங்க.
பற்றி ஒரு வார்த்தை சொல்லிவிட்டீங்களா என்றைக்குமே கோயிலில் அவர் கட்டி கும்பிட்டுட்டு இருக்காங்க.
ಹ್ಞೂ ಹ್ಞೂ. ಎಲ್ಲಿ?
அந்தியூர்லேருந்து தட்டக்கரை தாமரக்கரை வழி
ಅಂದಿಯವರು ಅಲ್ಲೆಲ್ಲ ದೇವರು ಇನ್ನೂ.
மேட்டுப்பாளையம்
karnataka,
மலை ஏரியா, மலை ஏரியா
ಹಾಂ
அப்படியே Karnataka
தான்.
ಹಾಂ ಹಾಂ ಹಾಂ.
touch
Mettupalayam
Karnataka touch, correct correct.
ஒரு
forest area.
ಹಾಂ
வார்த்தை அவரை பற்றி பேச முடியாது.
அங்கே போய் அவரை பற்றி ஒரு வார்த்தை பேசுனீங்களா அவ்வளோதான்.
ಹಾಂ ಹಾಂ. ಫಿನಿಶ್.
ஏன்னா அந்த அளவுக்கு ஜனங்களை காப்பாற்றிருக்காரு.
ಹೌದು.
அரிசி இல்லாதவங்களுக்கு அரிசி,
ಹ್ಞೂ.
மலைவாழ் மக்களுக்கு மட்டும் அவ்வளோ செஞ்சிருக்கிறாரு.
சோறு இல்லாதவங்களுக்கு சாராயம் குடிக்க காசு தரமாட்டார்.
ಹಾಂ ಹಾಂ.
வயிற்றுக்கு குடும்பம் நல்லா இருக்கணும், உங்களுக்கு என்ன வேணும்
ಹಾಂ. ಅಂದರೆ ಅವರು ವೀರಪ್ಪನ್ರವರು ಎಲ್ಲ ಇಲ್ಲಿರೋ ಜನಗಳಿಗೆಲ್ಲರೂ ಕೂಡ ದುಡ್ಡು ಈ ಥರದ್ದು ಏನಾದ್ರು ಸಹಾಯ ಮಾಡ್ತಾ ಇದ್ದೀರಾ?
எல்லாமே.
ஆட்டை வாங்கி மேயி,
அவருக்குன்னு எதுவுமே கிடையாது, எல்லாம் மக்களுக்கு தான்.
ಹಾಂ ಹಾಂ ಹಾಂ, ಆ ಥರ.
ஆடு வாங்கி மேயி, மாடு வாங்கி மேயி, விவசாயம் பண்ணு.
ಹಾಂ, ನೀವೆಲ್ಲ ವೀರಪ್ಪನ ನೋಡಿದ್ದೀರಾ? ನೋಡಿದ್ದೀರಾ ವೀರಪ್ಪನನ್ನ?
பார்த்துருக்கீங்களா?
ஆ
veerappan ಚಿಕ್ಕ ವಯಸ್ಸಲ್ಲಿ ಏನಾದ್ರು veerappan ಅವ್ರನ್ನ ನೋಡಿದ್ದೀರಾ?
ஆ பார்த்துருக்குறேன்.
ನೋಡಿದ್ದೀರಾ?
நம்ம காட்டில் வந்து மாடு வாங்கிட்டு போயிருக்கிறாரு சின்ன சின்ன பையனாக இருக்கும்போது.
ಹಾಂ ಹಾಂ ಹಾಂ
நீ பார்த்துருப்பீங்களே,
மாடு
ಹಾಂ
நானும் பார்த்துருக்குறேன்.
அப்பா வேண்டான்றவங்கள வெளியே எடுத்து போய் சுட்டுருக்கிறாருல்ல.
நான் அடிக்கடிக்கு அண்ணன் மாமனாட்டுக்கு வருவாங்க.
எங்கள் காட்டில் தான் 2 மாடு வந்து கடைசியாக வந்து
ಹಾಂ ಹಾಂ
வீரப்பனும் ஒரு மாதையண்ணனும் 2 பேரும் வந்து என் காட்டில் தான் மாடு வாங்கிட்டு போனது.
ಹಾಂ ಹಾಂ
மாடு வாங்கிட்டு போய்க்கிறாங்க.
ಹಾಂ ಹಾಂ ಹ್ಞೂ
மாடு 2 மாடு. அதில் வந்து இது வந்து பிடிச்சிக்கிட்டு போனது அன்பு அவங்க அப்பன் கிட்டன் கிருஷ்ணன்ட்டு.
ಹ್ಞೂ ಹ್ಞೂ
அவர் சித்தையன், தருமுட்டாருன்னு சொல்லுவாங்க. தருமுட்டு சித்தையன் அப்படின்னா அதை சொல்லுவாங்க.
ಹ್ಞೂ ಹ್ಞೂ
அவங்க எப்போனா கிட்டணும் தான் அந்த மாடை பிடிச்சிக்கிட்டு போய் அவங்க ஊரில் கொண்டு போய் இந்த 2 எருத்தையும் விட்டுட்டு அங்கே 2 நாள் அவங்க ஆல்ட்டு போட்டு இதை வேணுங்கிறதெல்லாம் சாப்பிட்டு அவங்க சாப்பாடெலாம் நல்லா 2 நாள் ஆல்ட்டு பண்ணி சாப்பாடு போட்டுருக்குறாங்க.
ಹ್ಞೂ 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 ಹ್ಞೂ.
சாப்பிட்டு அப்புறமா வந்தாங்க. அப்போ பார்த்தேன் நான் சின்ன பையனாக இருக்கும்போது.
ಈ ನಾಲ್ಕು ಸಮಾಧಿ ಇದೆಯಲ್ಲಣ್ಣ, ಇದು ಪೇರ್ಗಳು ಹೇಳ್ತೀರಾ? ತಲೆವರ್ದು ಒಂದು ಸಮಾಧಿ ಪೇರ್ ಬಿಟ್ಟು ಇಲ್ಲಿ ಮೂರು ಸಮಾಧಿ ಇದೆಯಲ್ಲ, ಇದು ಅವರ ಅಣ್ಣ ಪೇದ ಸಮಾಧಿ ಪೇರ್
அவர் பேர் விட்டுன்னா இங்கே 3 பேருமே
பிரதர் பேர் மாதையன்.
அண்ணா பையன்
ಮಾದಯ್ಯನ್.
மாதையன் veerappan
ಹಾಂ ಹಾಂ ಹಾಂ. veerappan
மாதம் பையன்
மாதையன் பையன்.
ಪೇರು
டேய், இந்த பையன் பேர் என்னடா?
மணி மணி
மணி மணி
மணி மணி மணி மணி
ಮಣಿ ಮಣಿ.
மணி
மறந்தே போச்சு.
ಮಾದಯ್ಯನವರ ವೈಫ್ ಪೇರು
மாரியம்மா.
மாரி மாரி.
ಮಾರಿಯಮ್ಮ. ಹಾಂ ಹಾಂ. ಮತ್ತು ಹಂಗೇನೆ ಇಲ್ಲಿ ನೋಡ್ರಿ, ತಲೈವರ ಪಕ್ಕದಲ್ಲಿ ಅಂದರೆ ವೀರಪ್ಪನ್ರವರ ಪಕ್ಕದ ಸಮಾಧಿ ಮಾದೇವನ್ರವರ ಸಮಾಧಿ ಐತೆ. ಮತ್ತು ಅದ್ರ ಪಕ್ಕದಲ್ಲಿ ಬಂದು ಮಾರಿಯಮ್ಮನ್ ಇವರ ಹೆಂಡತಿ ಸಮಾಧಿ ಐತೆ. ಮತ್ತು ಹಂಗೇನೆ ಮಣಿ ಅನ್ನೋರು ಅವ್ರ ಮಗನ ಸಮಾಧಿ ಇದೆ.
கெட்டவன்னு சொல்கிறவன் கெட்டவனாக தான் இருப்பான். அவனை கெட்டவன்னு சொல்கிறவன் கெட்டவனாக தான் இருப்பானே தவிர நல்லவனாக இருக்க மாட்டான். பொய் வார்த்தைங்கிறது ஒரு வார்த்தை வராது, உண்மையான வார்த்தை தான் வரும். அவர் மனசுக்கு, அவர் மனசாட்சிக்கு அவன் ஆகாதுன்னா ஒரு நொடியில் ஆகாது.
ಹ್ಞೂ ಹ್ಞೂ. ಅವ್ರು ಏನು ಮಾಡಬೇಕು ಅನ್ಕೋತಿದ್ರು ಅದನ್ನು ಮಾಡ್ಬಿಡ್ತಾಯಿದ್ರು. ಹ್ಞೂ ಹ್ಞೂ.
சொந்த பந்தங்கிற எதிர்ப்புலாம் கிடையாது. நாயம் நாயம்தான்.
ಓ ಹೋ, ಹಂಗೆ.
ஒரு சொந்த பந்தம் எதிர்பாடு அவர்கிட்ட கிடையாது.
ಹ್ಞೂ.
நாயங்கிறது நாயம்தான். இதைத்தான் பண்ணணும்னா இதைத்தான் செய்வார். என்னை பொறுத்தளவு உலகத்தில் அவர் நல்லவர்.
ಅಣ್ಣ, ಮೂವೀಸ್ಲೆಲ್ಲ ತೋರಿಸ್ತಾರಲ್ಲ ವೀರಪ್ಪನ್ನ ಸಾಯಿಸಿದ್ದು, ಪೊಲೀಸ್ನವರು ವೀರಪ್ಪನ್ನ ಸಾಯಿಸಿದ್ರು ಅಂತಲ್ಲ, ನಿಜಾನಾ?
மூவிஸில் வந்து காமிச்சிருக்கிறாங்களா, அதெல்லாம் பொய்யா நிஜமா?
அல்ல போய்
ಪೋಯ್.
எல்லாம் பொய்ங்க.
ಮತ್ತೆ veerappan ಯಾವ ರೀತಿ ಸತ್ತಿದ್ದು?
எப்படி இறந்தது அவர்?
விஷ வச்சு கொண்டுட்டாங்க.
விஷம் வச்சா?
பெரியம்மா விஷ வச்சு கொண்டுட்டாங்க. அவர் இறந்துட்டாருனாக்கா அவன் நேராக எவனும் சுட்டவும் கிடையாது.
ம்.
என்னமோ பெரிய மோட்டுக்கு போனால் கண்ணா பச்சை போனாங்க, வாலிக்கிட்ட கொண்டு மோரில் கொண்டு விஷம் வச்சு கொண்டு விட்டாங்க.
சரி.
அதை ஒரு பெருமையாக எடுத்துக்கிட்டானுங்க, மெடல் வாங்கிட்டானுங்க.
ம்.
அது பொய்
நான் தான் சுட்டேன்னு.
ம்.
பொய்யை சொல்லி வாங்கிட்டாங்க.
இது என்ன பண்ணலாம்?
ಅಂದರೆ ಎಲ್ಲ ಹೇಳ್ತಿದ್ದು ಅದೆಲ್ಲ ಸುಳ್ಳು.
அதே veerappan வந்து விஷத்தை குடிச்சுட்டான் தம்பி. அவன் கோவிந்துங்கிட்ட சொல்கிறா அப்படியா, தம்பி எனக்கு கொடுத்துட்டாங்கடா, நீ ஓடி தப்பிச்சுக்கானா.
ம். ம்.
ஆனால் நீ போகல, எனக்கு என்ன வேலை குடுனா நானும் குடிக்கணும் குடிச்சதோம்.
ஆ.
அதுதான் நட்பு, நட்பு ஒரு பாசம், நட்புன்றது.
சரி, சரி.
ಮತ್ತೆ ನೋಡಿದ್ರಲ್ಲ, ಇಷ್ಟೆಲ್ಲ ಈ ಊರಿನ ಜನಗಳಿಗೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರೋ veerappan ಸಮಾಧಿಗೆ ಒಂದ್ಸಲ ಕೈ ಮುಗಿದ್ಬಿಡೋಣ ಬರ್ರಿ. ಮತ್ತೆ ಹೆಂಗೇನೆ veerappan ಅಂದ್ರೆ ಒಂದು ಭಯ ಅಲ್ಲ, ಒಂದು ಧೈರ್ಯ ಅಂತ ಇಲ್ಲಿನ ಊರ್ ಜನಗಳ ಹತ್ರ ಕೇಳಿದ್ರೆ ಹೇಳ್ತಾರೆ. ಪಾಪ ಈ ಮಾತನ್ನ ಹೇಳ್ತಾ ಇದಾರೆ ಅಂತಂದ್ರೆ ಇಲ್ಲಿರೋ ಜನಗಳೆಲ್ಲರಿಗೂ ಕೂಡ veerappan ಸಹಾಯನ ತುಂಬಾನೇ ಮಾಡ್ತಾ ಇದ್ನಂತೆ. ಮತ್ತೆ ಹೆಂಗೇನೆ ಕೇಳೋದಲ್ಲ ನೋಡಿ, ಇಲ್ಲಿನ ಊರ್ ಜನಗಳು ವೀರಪ್ಪನ್ರವ್ರನ್ನ ಯಾವ ತರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ. ಮತ್ತೆ ವೀರಪ್ಪನ್ರವರು ಏನೇನೋ ಕೆಟ್ಟ ಕೆಲಸಗಳನ್ನ ಮಾಡಿರ್ಬೋದು, ಆದ್ರೆ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊ ಬಂದಿದ್ರೆ ಇವಾಗ ಇನ್ನೂ ಕೂಡ ಒಂದ್ ರೀತಿ ಖುಷಿನೇ ಆಗ್ತಾ ಇತ್ತು. ಹಂಗೇನೆ ಇಲ್ಲಿನ ಜನಗಳಿಗೆ ವೀರಪ್ಪನ್ರವರು ತುಂಬಾನೇ ಸಹಾಯಗಳನ್ನೆಲ್ಲ ಮಾಡಿದಾರಂತೆ. ನಮಗೂ ಒಂದ್ ರೀತಿ ಕೇಳಿ ಖುಷಿ ಆಯ್ತು. ಹಂಗೇನೆ ವೀರಪ್ಪನ್ರವರ ಸಮಾಧಿ ಮುಂದೆನೆ ನೋಡ್ರಿ, ನೀವು ನೋಡ್ತಾ ಇರ್ಬೋದು ಮೇಟೂರು ಡ್ಯಾಮ್ ಐತೆ. ಹಂಗೇನೆ ಇಲ್ಲೇನ್ ನೋಡ್ತಾ ಇದ್ದೀರಿ, ಮೇಟೂರು ಡ್ಯಾಮ್ಗೆ ನೀರನ್ನ ವೀರಪ್ಪನೇ ಬಿಡಿಸಿರೋದಂತೆ ಇಲ್ಲಿನ ಜನಗಳು ಹೇಳ್ತಾ ಇರೋದು. ಮತ್ತೆ veerappan ಇಲ್ಲಿನ ಜನಗಳು ಯಾವ ಥರ ಕರೀತಾರೆ ಅಂತಂದ್ರೆ ತುಂಬಾನೇ ಹೆಸರುಗಳಿಂದ ಕರೀತಾರೆ. ತಲೈವ, ದೇವರು, ಮತ್ತೆ ಇನ್ನೂ ನಾನಾ ಥರ ಹೆಸರುಗಳಿಂದ ವೀರಪ್ಪನ್ನ ಇಲ್ಲಿನ ಜನಗಳು ಕರೀತಾರೆ. ಮತ್ತೆ ಹಂಗೇನೆ ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ ನೀವು, veerappan ಸಮಾಧಿಯನ್ನು ಇಲ್ಲೇನಕ್ಕಪ್ಪ ಹಾಕಿದ್ದಾರೆ ಅಂತ ನಿಮ್ಗೆಲ್ಲರಿಗೂ ಕೂಡ ಡೌಟ್ ಆಗ್ಬೋದು. ಏನಕ್ಕಪ್ಪ ಅಂತಂದ್ರೆ veerappan ಬಂದು ಗೋಪಿನಾಥಂ, ಆದ್ರೆ ಅವನ ಸಮಾಧಿ ಇರೋದು ಮೇಟೂರಲ್ಲಿ. ಇಲ್ಲೇನಕ್ಕೆ ಅವನ ಸಮಾಧಿಯನ್ನು ಇಲ್ಲಿ ಹಾಕಿದ್ದಾರೆ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇನು ನೋಡ್ತಾ ಇದ್ರಿ, ಈ ತೋಟ ಫುಲ್ ಎಲ್ಲ veerappan ಅವ್ರದೇ ಅಂತೆ. veerappan ಸಮಾಧಿಯ ಪಕ್ಕ ವೀರಪ್ಪನವರ ಅಣ್ಣ ಮತ್ತೆ ಅವರ ಅತ್ತಿಗೆ ಮತ್ತೆ ಅವರ ಅಣ್ಣನ ಮಗನ ಸಮಾಧಿ ಎಲ್ಲವೂ ಕೂಡ ಇಲ್ಲೇ ಇರೋದಂತೆ. ಅವ್ರ ವಂಶದ ಸಮಾಧಿಯಲ್ಲಿ ಇಲ್ಲಿರೋದ್ರಿಂದ veerappan ಸಮಾಧಿಯನ್ನು ಕೂಡ ಇಲ್ಲೇನೆ ಹಾಕಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಕೂಡ ವೀರಪ್ಪನನ್ನ ಪೊಲೀಸ್ನವರು ಸಾಯಿಸಿಲ್ವಾ ಅನ್ನೋದು ಇಲ್ಲಿನ ಪ್ರಶ್ನೆ ಕಾಡೋದು. ಏನಕ್ಕಪ್ಪ ಅಂತಂದ್ರೆ ಇಲ್ಲಿನ ಜನಗಳ ಪ್ರಕಾರ, ಇಲ್ಲಿನ ಜನಗಳ ಹತ್ರ ಕೇಳಿದ್ರೆ veerappan ಹೆಂಗ್ ಸತ್ತ ಅಂತ ಕೇಳಿದ್ರೆ ವೀರಪ್ಪನ್ಗೆ ಊಟದಲ್ಲಿ ವಿಷ ಹಾಕಿ ಸಾಯಿಸಿದ್ರು ಅಂತ ಇಲ್ಲಿನ ಜನಗಳು ಹೇಳ್ತಾ ಇದ್ದಾರೆ. ಮತ್ತೆ ಮೂವೀಸ್ಗಳಲ್ಲಿ ಮತ್ತೆ ಕೆಲವೊಂದಷ್ಟು ಸೀರಿಯಲ್ಗಳಲ್ಲಿ ನೀವೇನೇ ನೋಡ್ಬೋದು, ವೀರಪ್ಪನನ್ನ ಪೊಲೀಸ್ನವರು 338 ಬುಲೆಟನ್ನು ಇಟ್ಟು ಸಾಯಿಸಿದ್ರು ಅಂತ. ಹಾಗಿದ್ರೆ ಅದೆಲ್ಲ ಸುಳ್ಳ ಅಂತ ಅನ್ಸ್ಬಿಡುತ್ತೆ. ಮತ್ತೆ ಹೆಂಗೇನೆ ಕೇಳೋದಲ್ಲ ವೀರಪ್ಪನ ಚರಿತ್ರೆಯನ್ನ ಇಲ್ಲಿರೋ ಜನಗಳು ಯಾವ ಥರ ವ್ಯಕ್ತಪಡಿಸಿದ್ರು ಅಂತ ನಿಮ್ಮ ಮುಂದೆ. ಸೊ ಅಲ್ಲಿ ನೋಡ್ರಿ, ಡೈಲಿನೂ ಕೂಡ ಇಲ್ಲಿ ಬಂದು ಪೂಜೆಗಳನ್ನೆಲ್ಲ ಮಾಡ್ತಾರಂತೆ veerappan ಸಮಾಧಿಯನ್ನ. ಮತ್ತೆ ನೋಡೋದಲ್ಲ, ಇದಿಷ್ಟು ಇವತ್ತಿನ ಈ ವೀರಪ್ಪನ ಸಮಾಧಿ ತೋರಿಸುವಂತಹ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.